ಬರದ ನಾಡಿನಲ್ಲಿ ಗೋಡಂಬಿ ಪರಿಮಳ, ಇಂಜಿನಿಯರ್ ಆಶೋಕ್ ಕೃಷಿಯಲ್ಲಿ ಹೊಸ ಅಧ್ಯಾಯ. ರಾಜ್ಯದಲ್ಲಿಯೇ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶವೆಂದು ಗುರುತಿಸಿಕೊಂಡಿರುವ ಬರದನಾಡು ಚಳ್ಳಕೆರೆ ತಾಲೂಕು ಇತ್ತೀಚೆಗೆ ಹೊಸ ತೋಟಗಾರಿಕೆ ಬೆಳೆಗಳಿಂದ ಗಮನ ಸೆಳೆಯುತ್ತಿದೆ.
ಇದು ಗೋಡಂಬಿ ಬೀಜ ಸಂಸ್ಕರಣೆ ಮಾಡೋದು ಇದು ಮಾಡ್ತೀರಿ ನೀವು?
ಅಡಕೆ, ತೆಂಗು, ದಾಳಿಂಬೆ ಬೆಳೆಗಳ ಜೊತೆಗೆ ಈಗ ಗೋಡಂಬಿ ಬೆಳೆ ಕೂಡ ಈ ಭಾಗದ ರೈತರಲ್ಲಿ ಭರವಸೆಯ ಬೆಳೆಯಾಗಿ ಮೂಡಿಬಂದಿದೆ.
ಎಲ್ಲಿಂದ ಬರ್ತಾರೆ ಇದೆ? ಬೇರೆ ಎಲ್ಲ ಬೇರೆ ತಗೊಂಬತ್ತಾರೆ ಇಲ್ಲಿ ತಗೊಂಬತ್ತಾರೆ?
ಬೆಂಗಳೂರಲ್ಲಿ
ಇದಕ್ಕೆ ಉತ್ತಮ
ಹಾಂ
ಬೆಂಗಳೂರು ಬೆಂಗಳೂರು
ಉದಾಹರಣೆ ಚಳ್ಳಕೆರೆ ತಾಲೂಕಿನ ಅಬ್ಬೇನಹಳ್ಳಿ ಗ್ರಾಮದ ಯುವಕ ಆಶೋಕ್.
ಹಾಂ ಹಾಂ ಅಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಿನ ನಿಮ್ಮ ನಿಮ್ಮ ಬರ್ತಾರೆ ಗೋಡಂಬಿ ಬಿಡ್ಸ್ಕೊಂಡು ಹೋಗಕ್ಕೆ ಅಥವಾ
ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಪದವೀಧರರಾಗಿರುವ ಆಶೋಕ್ ಅವರು ಹಲವು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು.
ಇದೊಂದೇ ಸರ್. ಇಲ್ಲಿ ನಮ್ಮ ಈ ಎರಡು ಜಿ ಮೂರು ಜಿಲ್ಲೆಯಾಗೂ ಇದೊಂದೇ.
ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ಊರಿಗೆ ಮರಳಿದ ಅವರು ತಂದೆಯೊಂದಿಗೆ ಕೃಷಿಯಲ್ಲಿ ತೊಡಗುವ ನಿರ್ಧಾರ ಕೈಗೊಂಡರು.
ಇದೊಂದಿರೋದು. ಹ್ಞೂ ಇದು ಗೋಡಂಬಿ ಸಂಸ್ಕರಣೆ ಮಾಡೋದು, ಗ್ರೇಡ್ ಬೀಜ ಬೇರ್ಪಡಿಸೋದು.
ತಂದೆ ಶೇಂಗಾ ಬೆಳೆದು ಜೀವನ ನಡೆಸುತ್ತಿದ್ದ ಆರು ಎಕರೆ
ಬೀಜ ಬೇರ್ಪಡಿಸೋದು, ಸಣ್ಣದು ದೊಡ್ಡದು ಮಾಡ್ತೀವಿ.
ಹಾಂ ಹಾಂ
ಜಮೀನಿನಲ್ಲಿ ಮಲೆನಾಡಿಗೆ ಮಾತ್ರ ಸೀಮಿತವಾಗಿದ್ದ ಶ್ರೀಮಂತರ ದುಬಾರಿ ಬೆಳೆಯೆಂದೇ ಪರಿಗಣಿಸಲ್ಪಟ್ಟ ಗೋಡಂಬಿ ಬೆಳೆಯನ್ನ ಪ್ರಯೋಗಾತ್ಮಕವಾಗಿ ಬೆಳೆದ್ರು.
ದೊಡ್ಡದು ಅದರಲ್ಲಿ ಇಂಥ ಹೋಗಿ
ಕಡಿಮೆ ನೀರಿನಲ್ಲಿ ಬೆಳೆಯುವ, ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ನೀಡುವ ಈ ಬೆಳೆ ಇದೀಗ ಅಶೋಕ್ ಅವರಿಗೆ ಉತ್ತಮ ಆದಾಯ ತಂದುಕೊಟ್ಟಿದೆ. ಗೋಡಂಬಿ ತೋಟದಲ್ಲಿ ಫಸಲು ಬಂದಿದೆ. ಬರದ ನಾಡಿನಲ್ಲಿ ಈಗ ಗೋಡಂಬಿಯ ಘಮಘಮ ಪರಿಮಳ ಹರಡುತ್ತದೆ. ವಿಶೇಷವೆಂದರೆ ಅಶೋಕ್ ಅವರು ಕೇವಲ ಬೆಳೆ ಬೆಳೆಯುವಲ್ಲಿ ಮಾತ್ರ ಅಲ್ಲದೆ ಗೋಡಂಬಿ ಬೀಜ ಸಂಸ್ಕರಣಾ ಘಟಕವನ್ನು ಪ್ರಾರಂಭಿಸಿದ್ದಾರೆ. ತಮ್ಮ ತೋಟದ ಜೊತೆ ಇತರೆ ರೈತರು ಬೆಳೆದ ಗೋಡಂಬಿಗಳನ್ನು ಖರೀದಿಸಿ ಬೀಜ ಸಂಸ್ಕರಣೆ, ಗ್ರೇಡಿಂಗ್ ಮಾಡಿ ಮಾರುಕಟ್ಟೆಗೆ ಪೂರೈಕೆ ಮಾಡುತ್ತಿದ್ದಾರೆ. ಇದರಿಂದ ಹಲವಾರು ರೈತರಿಗೆ ಮಾರುಕಟ್ಟೆ ಸೌಲಭ್ಯ ಸಿಗುತ್ತದೆ. ಇವರ ತೋಟದಲ್ಲಿ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಜನರಿಗೆ ಉದ್ಯೋಗ ದೊರೆಯುತ್ತಿದ್ದು, ಗ್ರಾಮೀಣ ಯುವಕರಿಗೆ ಕೃಷಿಯಲ್ಲಿಯೇ ಭವಿಷ್ಯವಿದೆ ಎಂಬ ಸಂದೇಶ ನೀಡುತ್ತಿದ್ದಾರೆ.
ಇಂಥದ್ದೇ ಹಿಂಗೆ ಇದೇ ಥರ ಹಿಂಗೆ ಬರ್ಬೇಕು ಅಂತೇಳಿ ಅದು ಗ್ರೇಡ್ ಮಾಡುತ್ತಾರೆ ಮಿಷನ್.
ಹಾಂ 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 ಹಾಂ
ಅದು ನಾವು ತಿನ್ನೋದಕ್ಕೆ ಯಾವ ರೀತಿ ನಾವು ಮನುಷ್ಯನ ಸ್ಕ್ಯಾ ಸ್ಕ್ಯಾನ್ ಆಗುತ್ತೋ ಆ ರೀತಿ ಸ್ಕ್ಯಾನಿಂಗ್ ಮಿಷಿನ್ ಸರ್.
ಹಾಂ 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 ಇವೆಲ್ಲ ಆಗಿರೋ ಸ್ಕ್ಯಾನಿಂಗ್ ಆಗಿರೋ ಬೀಜ.
ಹಾಂ ಸರ್, ಆ ರೀತಿ.
ಒಂದು, ಎರಡು, ಮೂರು, ನಾಲ್ಕು.
ನಿಮ್ಮ ಹೆಸರು ಹೇಳ್ಕೊಂಡು ಮಾತಾಡಿ ಸರ್.
ಸರ್, ನಮ್ಮ ಹೆಸರು ಅಶೋಕ್ ಅಂತ ಹೇಳಿ. ಸೊ ನಮ್ಮದು ಕೊರಡಿಹಳ್ಳಿ, ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿ. ನಾವು ಈ ಕ್ಯಾಶು ನಟ್ ಪ್ಲಾಂಟೇಶನ್ ಮಾಡಿದ್ದೀವಿ. ಕ್ಯಾಶು ನಟ್ ಪ್ಲಾಂಟೇಶನ್ ಜೊತೆಗೆ ನಾವು ಕ್ಯಾಶು ನಟ್ ಪ್ರೊಸೆಸಿಂಗ್ ಯೂನಿಟೂ ಇದೆ. ಈ ಬಂದು ಒಂದು ಆರು ಎಕರೆ ಇದೆ. ಒಂದು ನಾನ್ನೂರ ಎಂಬತ್ತು ಗಿಡ ಇದ್ದಾವೆ. ಈ ನಾನ್ನೂರ ಎಂಬತ್ತು ಗಿಡ ಈಗ ಹದಿನೆಂಟು ತಿಂಗಳಾಗಿದೆ ಆಲ್ಮೋಸ್ಟ್. ಹದಿನೈದರಿಂದ ಹದಿನೆಂಟು ತಿಂಗಳಾಗಿದೆ. ಎಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ಎಲ್ಲ.
ಹೇಳಿ, ಇದ್ರ ಬಗ್ಗೆ ಎಷ್ಟು ಆದಾಯ, ಏನು ಮಾಡಿದ್ದೀರಾ ಆಮೇಲೆ?
ಈ ಡಿಸ್ಟೆನ್ಸ್ ಬಂದು ಈಚ್ ಗಿಡದಿಂದ ಗಿಡಕ್ಕೆ ಅಥವಾ ಸಾಲಿಂದ ಸಾಲಿಗೆ ಇಪ್ಪತ್ತೈದು ಇಪ್ಪತ್ತೈದು ಅಡಿ ಇದೆ. ಒಂದು ಒಂದು ಎಕರೆಗೆ ನಿಮಗೆ ನಾನು ಮಿನಿಮಮ್ ಅಂದರೆ ಎಂಬತ್ತು ಎಂಬತ್ತೈದು ಗಿಡವರೆಗೂ ಅಂದಾಜಾಗಿ ಗಿಡ ಬರುತ್ತೆ ನಿಮಗೆ. ಸೊ ಕಂಪೇರ್ ಮಾಡಿದಾಗ ನಮ್ಮ ಈ ಬರದನಾಡಿಗೆ ಅಂದರೆ ಲೈಕ್ ಈ ಶೇಂಗಾ ಎಲ್ಲ ಬೆಳಿತೀವಿ ನಾವು, ಈ ಕೆಂಪು ಸಾಯಿಲ್ ಇದೆಯಲ್ಲ, ಇದಕ್ಕೆ ತುಂಬ ಕಂಪ್ಯಾಕ್ಟ್ ಆಗಿರುತ್ತೆ, ಚೆನ್ನಾಗಿ ನಿಮಗೆ ಹೀಲ್ಡ್ ಬರುತ್ತೆ. ನೀವು ಶೇಂಗಾ ಎಲ್ಲ ಬೆಳೆಯೋದಕ್ಕಿಂತ ಇದು ಕಂಪ್ಯಾರಿಟಿವ್ಲಿ ಬೆಟ್ರು. ಸ್ವಲ್ಪ ಕಡಿಮೆ ನೀರು ಕೇಳುತ್ತೆ. ನೀರು ಎಷ್ಟು ಅಂದರೆ ನೀವು ಗಿಡ ಸಸ್ಟೈನ್ ಆಗೋವರೆಗೂ ನೀರು ಕೊಡಬೇಕು. ಸಸ್ಟೈನ್ ಆಯಿತು ಅಂದರೆ ನೀವು ನೀರು ಎಷ್ಟು ಕೊಡ್ತೀರೋ ಅಷ್ಟು ನಿಮ್ಗೆ ಇಳುವರಿ ಸಿಗುತ್ತೆ. ಇಲ್ಲ ನಾವು ನೀರು ಯಾಕೆ ಕೊಡೋಕ್ಕಾಗಲ್ಲ, ಟ್ಯಾಂಕರ್ಲಾದ್ರೂ ಇದು ಸಸ್ಟೈನ್ ಆಗುತ್ತೆ.
ಸರಿ, ಬೆಳೆ ಹಾಕಿದ್ಮೇಲೆ ಎಷ್ಟು ಎಷ್ಟು ವರ್ಷ ಫಸಲು ಬರುತ್ತೆ ಸರ್ ಅದು?
ಸರ್, ಅದು ಇಪ್ಪತ್ತೈದು ವರ್ಷದವರೆಗೂ ಎಲ್ಲ ಹೈಬ್ರಿಡ್ ಮಾಡಲು.
ಇಪ್ಪತ್ತು ವರ್ಷ ಬರುತ್ತೆ. ಹೈಬ್ರಿಡ್ ಅಂದ್ರೆ ಈಗ ಬೇಡಿಕೆನೂ ಇದೆ ಇದಕ್ಕೆ, ಗೋಡಂಬಿಗೆ ಬೇಡಿಕೆ.
ಸೊ ಇದರಲ್ಲಿ ತುಂಬ ಬೇಡಿಕೆ ಇದೆ ಸರ್ ಗೋಡಂಬಿ. ಇದು ಈಗ ರೀಸೆಂಟ್ ಬಜೆಟ್ ಅಲ್ಲೂ ಹೇಳಿದ್ದಾರೆ, ಇಂಡಿಯನ್ ಕ್ಯಾಶ್ ಅಂದ್ರೆ ಇನ್- ಭಾರತೀಯ ಗೋಡಂಬಿನ ಗ್ಲೋಬಲ್ ಬ್ರ್ಯಾಂಡ್ ಮಾಡ್ತೀವಿ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಸೊ ಹಾಗಾಗಿ ಬ- ಒಳ್ಳೆ ಬೇಡಿಕೆನೂ ಇದೆ. ನಿಮ್ಗೆ ಮಾರ್ಕೆಟ್ಗೂ ಏನು ತೊಂದರೆ ಇಲ್ಲ, ನಾವೇ ಪರ್ಚೇಸ್ ಮಾಡ್ತೀವಿ. ಮಾರ್ಕೆಟ್ ರೇಟ್ ಇವತ್ತು ನೂರ ಅರವತ್ತು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ ಇವತ್ತು ನಡೀತಾ ಇದೆ ಕೆ ಜಿ.
ಕೆ ಜಿ ಅಂದರೆ ಸಾವಿರದ ಆರುನೂರು ಕ್ವಿಂಟಲ್ ಉಂಡಿ ಉಂಡಿದು ಉಂಡಿದು ಹಾಂ ಹಾಂ ಹಾಂ
ಸಾವಿರದ ಆರುನೂರು ಗುಂಡಿ ಗೋಡಂಬಿ. ನಾವು ಅದನ್ನ ಪರ್ಚೇಸ್ ಮಾಡ್ತೀವಿ, ನಾವು ಪ್ರೊಸೆಸ್ ಎಲ್ಲ ನಾವು ಮಾಡ್ತೀವಿ ಅದನ್ನ. ನೀವೇನು ಬೇಡ, ಹಣ್ಣು ಬಿದ್ದಿರುತ್ತೆ, ಹಣ್ಣು ಕಲೆಕ್ಟ್ ಮಾಡಿ ಡ್ರೈ ಮಾಡಿ ನಮ್ಗೆ ಕೊಡಿ, ನಾವೇ ಬಂದು ಪರ್ಚೇಸ್ ಮಾಡ್ತೀವಿ.
ಹ್ಞೂ.
ಈಗ ಆಲ್ಮೋಸ್ಟ್
ಆಮೇಲೆ ಅಡಿಕೆ ಅಡಿಕೆ ತೆಂಗಿಗೆ ಅಡಿಕೆ ಹೋಲ್ಸ್ಕೊಂಡ್ರೆ ಒಳ್ಳೇದು ಇದು.
ಅಡಿಕೆ ಹೋಲಿಸ್ಕೊಂಡಾಗ ಅಡಿಕೆ ಹಂಡ್ರೆಡ್ ಪರ್ಸೆಂಟ್ ಕಮರ್ಷಿಯಲ್ ಆಗುತ್ತೆ, ಇದನ್ನು ಕಮರ್ಷಿಯಲ್.
ಕಮರ್ಷಿಯಲ್ ಕಮರ್ಷಿಯಲ್
ಬಟ್ ಅಡಿಕೆ ಕಂಪೇರ್ ಮಾಡಿದಾಗ ಲೈಫ್ ಅದು ಖರ್ಚು ಜಾಸ್ತಿ, ನಿಮಗೆ ಲಾಭನೂ ಜಾಸ್ತಿ.
ಅದಕ್ಕೆ ಖರ್ಚು ಜಾಸ್ತಿ, ಲಾಭ ಅದಾಗ ಖರ್ಚು ಜಾಸ್ತಿ. ನೀರಿಲ್ಲ ಅಂದ್ರೆ ಬೆಳೆ ಹೋಗ್ಬಿಡುತ್ತೆ ಅದು.
ನೀರು ಬೇಕೇ ಬೇಕು ಅದಕ್ಕೆ. ಇದು ನೀರು ಇಲ್ಲದೆ ಇದ್ರು ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಐದು ವರ್ಷ ಸಸ್ಟೈನ್ ಆಗುತ್ತೆ.
ಹ್ಞೂ ಹ್ಞೂ ಸರ್, ನೀವು ಇಂಜಿನಿಯರಿಂಗ್, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಪದವೀಧರ ನೀವು. ಇವತ್ತು ಉದ್ಯೋಗ ಬಿಟ್ಟು ಈ ಕೃಷಿಗೆ ಬಂದ್ರೆ ಅದಕ್ಕೆ ಪ್ರೇರಣೆ ಏನು ಸರ್?
ಸರ್, ಕೃಷಿ ಪ್ರೇರಣೆ ಅಂತಂದ್ರೆ ನಾವು ಎಷ್ಟೇ ದಿನ ಒಂದ್ ಕಡೆ ಕೆಲಸ ಮಾಡಿದ್ರು ಅಲ್ಲೇ ಇರ್ಬೇಕು. ಸೊ ರಿಟರ್ನ್ ಬಂದೇ ಬರ್ಬೇಕು ಸರ್. ನಮ್ಗೆ ಈಗ ಅಪ್ಪ ಮಾಡಿದ ಆಸ್ತಿ ಇದೆ ಅನ್ನೋದಕ್ಕಿಂತ ನಾವ್ ಎಲ್ಲಿದ್ರು ಒಂದ್ ಕಡೆ ರಿಟರ್ನ್ ನಮ್ಗೆ ಒಂದು ಸಸ್ಟೈನಬಿಲಿಟಿ ಬೇಕು. ಎಲ್ಲಾದ್ರೂ ಒಂದ್ ಕಡೆ ಬಂದು ನಾವು ಫಿಕ್ಸ್ ಆಗ್ತೀವಿ ಅನ್ನೋದು ಬೇಕು. ನಾವು ಬೆಂಗಳೂರಲ್ಲಿ ಎಷ್ಟೇ ವರ್ಷ ಕೆಲಸ ಮಾಡಿದ್ರು ಬೆಂಗಳೂರೇ ಆಗುತ್ತೆ, ನಮ್ಮೂರು ಆಗಲ್ಲ ಸರ್. ಹಾಗಾಗಿ ಊರಲ್ಲೇ ಏನಾದ್ರು ಮಾಡ್ಬೇಕು ಅನ್ನೋ ಒಂದು ಆಂಬಿಷನ್ ಇಟ್ಕೊಂಡು ಈ ಕಡೆ ಬಂದಿದ್ದು ಸರ್.
ಸರ್, ನಿಮ್ಮ ಹೆಸರು?
ಅಶೋಕ್ ಅಂತ.
ಅಶೋಕ್.
ಆತ್ಮೀಯ ವೀಕ್ಷಕರೇ, ನಾವಿವತ್ತು ಅಬ್ಬೇನಹಳ್ಳಿ ಗ್ರಾಮದ ಒಂದು ಸಣ್ಣ ಚಿಕ್ಕ ಹಳ್ಳಿಗೆ ಒಂದು ರೈತ ಗೋಡಂಬಿ ಬೆಳೆ ಬೆಳೆದಾರೆ. ಆ ಬೆಳೆ ಬೆಳೀತಕ್ಕಂಥ ಒಂದು ಪ್ರದೇಶಕ್ಕೆ ಬಂದಿದ್ವಿ. ಅವ್ರು ಓದಿದ್ದು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗು. ಆದರೆ ಅದನ್ನು ಕೆಲವು ಕೆಲವು ದಿನ ಸರ್ಕಾರಿ ನೌಕರಿಗಳು ಮಾಡಿದರು. ಈಗ ಬಿಟ್ಟು ಬಂದು ಈಗ ಕೃಷಿ ಮಾಡ್ತಿದ್ದಾರೆ. ಗೋಡಂಬಿ ಬೆಳೆದು ಇವತ್ತು ಒಳ್ಳೆ ಲಾಭ ಮಾಡ್ತಿದ್ದಾರೆ. ಮತ್ತು ಅವರು ಗೋಡಂಬಿಯ ಒಂದು ಸಂಸ್ಕರಣಾ ಘಟಕನ ಸಮೇತನೂ ಮಾಡಿದ್ದಾರೆ. ಆ ಯಾರೇ ರೈತರು ಬೆಳೆದ ಸಮೇತ ಅವ್ರು ಗೋಡಂಬಿ ತಗೊಂಡು ಅದನ್ನು ಹದ ಮಾಡಿ ಎಲ್ಲ ಸ ಗ್ರೇಡಿಂಗ್ ಮಾಡಿ ಮಾರ್ಕೆಟಿಗೂ ಕಳಿಸ್ತಾರೆ. ಅದು ಈಗ ಬ ಏನು ಶೇಂಗಾ ಬಡವರಿ ಬಾದಾಮಿ ಅಂತ ಈ ಶೇಂಗಾ ಏನು ಬೆಳೀತಿದ್ರು, ಈಗ ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ಪ್ರತಿ ವರ್ಷ ಅದು ಬೆಳೆ ಕುಂಠಿತ ಆಗುತ್ತೆ. ಇವತ್ತು ಏನು ಈ ಜಾಗ ನೋಡ್ಬೋದು, ಇದು ಈಗ ಶೇಂಗಾ ಬೆಳೆದಂಥ ಜಾಗ ಇದು, ಜಮೀನಿದು. ಈ ಶೇಂಗಾ ಬೆಳೆದಂಥ ಜಮೀನಲ್ಲಿ ಇವತ್ತು ಬಡವರ ಬಾದಾಮಿ ಬದಲು ಶ್ರೀಮಂತರು ಬಳಸ್ತಕ್ಕಂಥ ಒಂದು ಮಲೆನಾಡಿಗೆ ಮಲೆನಾಡಿಗೆ ಸೀಮಿತವಾಗಿರ್ತಕ್ಕಂಥ ಒಂದು ಗೋ ದ್ರಾಕ್ಷ ಗೋಡಂಬಿಯನ್ನು ಇವತ್ತು ಬರಡು ಭೂಮಿ, ಬಯಲು ಸೀಮೆಯ ಬರಡು ಭೂಮಿಯಲ್ಲಿ ಬೆಳೆ ಬೆಳೆದು ಇವರು ರೈತರು ಯಶಸ್ವಿಯಾಗಿದ್ದಾರೆ. ಇದೇ ರೀತಿ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಬರಡು ಭೂಮಿ, ಬರಗಾಲ ಪ್ರದೇಶ, ಮಳೆ ಅತಿ ಮತ್ತೆ ಮಳೆ ಕಡಿಮೆ ಅಂತ ಪ್ರದೇಶದಲ್ಲೂ ಕೂಡ ಇವತ್ತು ಗೋಡಂಬಿ ಬೆಳೆ ವಿಸ್ತೀರ್ಣ ದಿನ ದಿನಕ್ಕೂ ವರ್ಷ ವರ್ಷಕ್ಕೂ ವಿಸ್ತೀರ್ಣ ಜಾಸ್ತಿ ಆಗ್ತೈತೆ. ಇವರ ಸಮೇತ ಇವತ್ತು ನಮ್ಮ ಜಿಲ್ಲೆಯೆಲ್ಲ ಇದು ಕರ್ ಎಷ್ಟು ಕನ್ನಡದಲ್ಲಿ ಗೋಡಂಬಿ ಪ್ರಸಂಗ ಎಲ್ಲೆಲ್ಲಿದೆ ಹ್ಞೂ ಹ್ಞೂ
ಪ್ರೊಸೆಸಿಂಗ್ ಮ್ಯಾಕ್ಸಿಮಮ್ ಎಲ್ಲ ಕರಾವಳಿಗೆ.
ಕರಾವಳಿನೇ. ಆದರೆ ಅಂತಕ್ಕಂಥ ಇಲ್ಲೇ ಒಂದು ಸಂಸ್ಕರಣೆ ಘಟಕ ಸಮೇತ ಇವರು ಮಾಡಿದರೆ ಇವತ್ತು ಯಾರೇ ಗೋಡಂಬಿ ಬೆಳೆದ ಸಮೇತ ಇವರು ತಗೊಂಬಂದು ಅದನ್ನ ಹದ ಮಾಡಿ ಇವರು ಮಾರ್ಕೆಟಿಗೆ ಕಳಿಸೋ ವ್ಯವಸ್ಥೆ ಮಾಡ್ತಾರೆ.
ಕರಾವಳಿ.
ಹಂಗಾಗಿ ರೈತರು ಕೂಡ ಇವತ್ತು ಏ ಬರೇ ಮಳೆ ಬರೇ ಮಳೆ ಆಶ್ರಿತ ಬೆಳೆಗಳನ್ನು ನಂಬದೆ ಇವತ್ತು ಇಂಥ ಬೆಳೆಗಳನ್ನು ಬೆಳೆದಾಗ ರೈತರು ರೈತರು ಮುಂದುವರಿಯಲು ಸಾಧ್ಯ ಆಗುತ್ತೆ. ಇದನ್ನು ಆರ್ಥಿಕವಾಗಿ ಸದೃಢವಾಗಬಹುದು, ಸ್ವಾವಲಂಬಿ ಜೀವನ ಕೂಡ ಕಟ್ಕೋಬೋದು. ಇವತ್ತು ಬರೀ ಶೇಂಗಾ ಬರೀ ಹಾಕಿದ ಬೆಳೆಯನ್ನು ಹಾಕೋದು ಬಿಟ್ಟು ಪರ್ಯಾಯ ಬೆಳೆಗಳನ್ನು ಬೆಳೆದಾಗ ರೈತರು ಯಶಸ್ವಿಯಾಗಲು ಸಾಧ್ಯ ಆಗುತ್ತೆ ಅಂತ ನಾವು ಇವತ್ತು ಜನಜನೆಯಿಂದ ಹೇಳ್ತೀವಿ.
ನಾವು ಮೂಲತಃ ಕೃಷಿಕರೇ. ನನಗೆ ಇಬ್ಬರು ಗಂಡು ಮಕ್ಕಳು. ಅವರಿಬ್ಬರೂ ಅವರಿಬ್ಬರೂ ಇಂಜಿನಿಯರಿಂಗ್ ಮಾಡಿದ್ದಾರೆ ಸರ್. ಒಬ್ಬರು ಮೆಕ್ಯಾನಿಕಲ್ಲು, ಒಬ್ಬರು ಎಲೆಕ್ಟ್ರಿಕಲ್ಲು.
ಎಲೆಕ್ಟ್ರಿಕಲ್.
ಅವರಿಬ್ಬರು ಬೆಂಗಳೂರಿನಲ್ಲಿ ಒಂದು ಒಂದಿಷ್ಟು ಹೊಟ್ಟೆಪಾಡಿಗಾಗಿ ಅಲ್ಲಿ ಹೋಗಿ ಕೆಲಸ ಮಾಡ್ತಿದ್ದರು. ಕೊರೋನಾ ಅಂತಕ್ಕಂಥದ್ದು ಬಂದು ನಮಗೆ ಭಾಳ ತುಂಬ ಅನುಕೂಲ ಮಾಡಿತು. ಆ ಕೊರೋನಾ ಬಂದಾಗಲಿಂದ ಅವ್ರ ಜೊತೆಗೆ ಬಂದು ಮನೆ ಸೇರ್ಕೊಂಡ್ರು. ನಾ ಬೇರೆ ಕಡೆ ಹೋಗ್ತಕ್ಕಂಥದ್ದು ನನಗೇನು ಇಷ್ಟ ಇಲ್ಲಪ್ಪ, ಈಗ ಏನೇ ಇದ್ದರೂ ಸಮೇತವಾದ ನಮ್ಮ ನಾವು ಒಂದು ಸಮಾಜಕ್ಕೊಂದು ಇದು ಮಾಡಬೇಕು, ನಾವು ಸೇವೆ ಸಲ್ಲಿಸಲೇಬೇಕು. ನೀವೇ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಕೆಲಸ ಕೊಟ್ಟರೆ ನೀವೇ ಇಲ್ಲಿ ಯಾಕೆ ಮಾಡಬಾರ್ದು ಅಂತೇಳಿ ಯೋಚನೆ ಮಾಡಿ ನಮ್ಮಿಬ್ಬರು ಮಕ್ಕಳು ಮನವೊಲಿಸಿ ಅವರು ಕೂಡ ಒಂದು ತೀರ್ಮಾನಕ್ಕೆ ಬಂದು ಈ ರೀತಿ ಒಂದು ಗೋಡಂಬಿ ಫ್ಯಾಕ್ಟ್ರಿ ಮಾಡಿದ್ವಿ, ನಮ್ಮದೇ ಆಗಿರ್ತಕ್ಕಂಥದ್ದು. ಈಗ ನಾವು ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಕೆಲಸನೂ ಕೊಟ್ಟಿದ್ವಿ. ಹಾಗಾಗಿ ನಾವು ಮೂಲ ಸರ್ ನಾವು ಒಂದಿಷ್ಟು ಅಡಿಕೆ ಇಟ್ಟಿದ್ದೀವಿ ಸರ್, ಈರುಳ್ಳಿ, ಮೆಕ್ಕೆಜೋಳ, ರಾಗಿ.
ಈಗ ಏನೇನು ಬೆಳೆ ಏನೇನು ಬೆಳೆದು ಏನೇನು ಬೆಳೆ ಇಟ್ಟಿದ್ರಿ ಈಗ? ಹ್ಞೂ
ನಾವು ಯಾವುದೇ ರೀತಿಯಾಗಿ ಏನು ಕೆಲವು ಐಟಮ್ ಮಾತ್ರ ಕೊಂಡ್ಕೊಂತೀವಿ, ಉಳಿದವೆಲ್ಲ ನಾವೇ ಸ್ವಂತಾಗೆ ನಮ್ಮ
ಈಗ ಏನೇನು ಮರ ಮರ ಏನೇನು ಮರಗಳಿದೆ ಸರ್?
ಸರ್.
ಅಡಿಕೆ ಗಿಡ ಹಾಕಿದ್ದೀವಿ ಸರ್, ತೆಂಗಿನ ಗಿಡ, ಗೋಡಂಬಿ ಒಂದು ಆರು ಎಕರೆ ಗೋಡಂಬಿ ಹಾಕಿದ್ದೀವಿ. ಒಂದಿಷ್ಟು ಅಡಿಕೆ, ಸಪೋಟ, ಹುಣಸೆ ಎಲ್ಲದೂ ನಮಗೇನು ಬೇಕೋ ನಾವೇನು ಕೊಂಡ್ಕೊಂಬೋದು ಕಡಿಮೆ ಸರ್.
ಮಾವು, ಸಪೋಟ, ಹುಣಸೆ, ಆಮೇಲೆ ದನಗಳ ದನಗಳು ಎಷ್ಟಿದಾವೆ ಸರ್?
ನಾವು ದನಗಳೊಂದು ಹನ್ನೆರಡು ಹದಿಮೂರು ಇದಾವೆ ಸರ್.
ನೀವು ಗೊಬ್ಬರ ಕೊಡ್ಕೊಳಲ್ಲ?
ಇಲ್ಲ ಸರ್, ನಾವೇನಾದರೂ ಇದರಿಂದನೇ ಏನೋ ಅಲ್ಪ ಸ್ವಲ್ಪ ಬೇಕಂದ್ರೆ ತಗೊಳ್ತೀವಿ ಸರ್, ಅಷ್ಟೇ.
ಹ್ಞೂ.
ಏನಾದ್ರೂ ಆಧುನಿಕವಾಗಿ ನಮಗೇನಾದರೂ ಇದ್ರದ್ದು ಸಾವಯವ ಕೃಷಿನೇ ನಮ್ಗೆ ಇಂಪಾರ್ಟೆಂಟ್ ಸರ್. ಆ ರೀತಿ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ನಿಮ್ಮ ಹೆಸರು ಸರ್?
ಏನು ಸರ್?
ನಿಮ್ಮ ಹೆಸರು?
ನಮ್ಮ ಹೆಸರು ಟಿ ಎಲ್ ಲಿಂಗಪ್ಪ, ಅಬ್ಬೇನಹಳ್ಳಿ ರೈತ ಮುಖಂಡರು ಸರ್.
ಹ್ಞೂ.